ನಾನು ಶಾಲೆ ಸಂಸತ್ತು ಚುನಾವಣೆಯಲ್ಲಿ ನಿಂತಿದ್ದೇನೆ. ನನ್ನ ಕ್ರಮ ಸಂಖ್ಯೆ 1. ಎಲ್ಲರೂ ನನಗೆ ಓಟ್ ಹಾಕಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಂಬರ್ 2, ನನಗೆ
ಭಾಗ್ಯಶ್ರೀ.
ನನಗೆ ಶಾಲೆ ಸಂಸತ್ತು ಚುನಾವಣೆಯಲ್ಲಿ ನಾನು ನಿಂತಿದ್ದೇನೆ. ನನ್ನ ಕ್ರಮ ಸಂಖ್ಯೆ 5. ಎಲ್ಲರೂ ನನಗೆ ಓಟ್ ಹಾಕಿ.
ನನ್ನ ಕ್ರಮ ಸಂಖ್ಯೆ 7. ನನಗೆ ಎಲ್ಲರೂ ಓಟ್ ಹಾಕಿ. ನನ್ನ ಹೆಸರು ಸೌಜನ್ಯ ಅಹಮದ್. ನನ್ನ 8 ನಂಬರ್ ಓಟ್ ಹಾಕಿ.
ಎಲ್ಲರೂ ನನಗೆ.
ನನ್ನ ಹೆಸರು ಸುಪ್ರಿಯಾ. ನನ್ನ ಸಂಖ್ಯೆ 11. ನನಗೆ ಓಟು ಹಾಕಿ. ಬಸಯ್ಯ. ನನ್ನ ಸಂಖ್ಯೆ 12. ನನಗೆ ಓಟು ಹಾಕಬೇಕು.
ಮತದಾನ ಮಾಡಬೇಕು ಅನ್ನುವುದು ಅಂಕೆ ಬೇಡ, ಶಂಕೆ ಬೇಡ, ಅಂಜಿಕೆಯೂ ಬೇಡ. ದೇಶವನ್ನು ಕಟ್ಟುವಲ್ಲಿ ಮುಖ್ಯ ನಮ್ಮ ಮತ ಕೂಡ. ಅಮಿಷಕ್ಕೆ ಸೋಲಬೇಡ, ನೀ ಸೋಲಬೇಡ, ಯಾವುದಕ್ಕೂ ಬಾಗಬೇಡ, ನೀ ಬಾಗಬೇಡ. ನಿನ್ನ ಒಂದು ಮತದಿಂದ ಕ್ರಾಂತಿ ಆಗಬಹುದು, ನಿನ್ನ ಒಂದು ಓಟಿನಿಂದ ನೀನು ಗೆಲ್ಲಬಹುದು. ಮತದಾನ ಮಾಡಿದ್ರೇನೆ ಸೌಲಭ್ಯ ಕೇಳೋ ನೈತಿಕತೆ. ಮತದಾನ ಮಾಡದಿದ್ರೆ ಕಷ್ಟ ಕಷ್ಟ ನಾಳೆ ನಿನ್ನ ಕತೆ. ಮರೆಯದಿರಿ, ಇದೇ ಮೇ ತಿಂಗಳ 10ನೇ ತಾರೀಕು ಮತದಾನ ದಿನ.
ಈ ಬಾರಿ ನಾನು ಮತ ಹಾಕೇ ಹಾಕ್ತೀನಿ.
ಎಚ್ಚರ ಆದೆನು ನಾನು ಅಕ್ಷರ ಕಲಿತವನು, ಓದು ಬರಹ ಇರದ ನೀವೂನು ಬನ್ನಿ, ನಮ್ಮ ಮತವ ನಾವು ನೀಡೋಣ ಬನ್ನಿ.
ನಾಡಿನ ಭವಿಷ್ಯನೇ ನಮ್ಮ ತೋರು ಬೆರಳಲ್ಲಿ, ಮತದಾನ ನಮ್ಮ ಸಿದ್ಧ ಹಕ್ಕು, ಓ ಮತದಾನ ಸ್ವಾಭಿಮಾನಿ ಹಕ್ಕು.
ನಮ್ಮ ಪ್ರವಾಸ ನಮ್ಮ ವಿಶೇಷ ಎಲ್ಲ ಕಟ್ಟಿಟ್ಟು ಮತದಾನ ಮಾಡೋಣ. ನಮ್ಮ ಕ್ಷೇತ್ರನ ನಮ್ಮ ನಾಡನ್ನ ನಾವೇ ಕಾಪಾಡುವಂತ ದಿನ. ನನಗಾಗಿ
ನಮಗಾಗಿ ಮತದಾನ.
ಓ ನಾಲ್ಕು ಗೋಡೆ ನಡುವೆ ನನ್ನದೇ ದರ್ಬಾರು, ನನ್ನ ಇಷ್ಟ ಬಂದ ಚಿಹ್ನೆಗೆ ಮತದಾನ. ನನ್ನ ಮತಕ್ಕೆ ಇಲ್ಲಿ ನಾನೇನೆ ಯಜಮಾನ.
ಆತ್ಮವೇ ದಾರಿ ದೀಪ, ಆತ್ಮ ಗೌರವ ಕಾಯುತ್ತೆ, ಮತದಾನಕ್ಕೀಗ ನಾನು ಸಿದ್ಧ, ಓ ಮತದಾನ ಅಗ್ನಿಯಷ್ಟೇ ಶುದ್ಧ.
ಕಾದ ಕಬ್ಬಿಣ ರೆಡಿ ಇದ್ದಾಗ ಅದ ಬಡಿಯೋನೆ ಬಡಿಯೋನೆ ಮಹಾಜಾಣ. ನೀನೆ ಮಹಾರಾಜ, ನೀನೆ ಮಹಾರಾಣಿ, ನಿಮ್ಗೂ ಬಂದೈತೆ ಒಂದು ದಿನ. ನಿನಗಾಗಿ
ನಿಮಗಾಗಿ ಮತದಾನ.
ಮತ ಹಾಕುವೆ, ಒಳ್ಳೆ ಪ್ರಜೆ ಆಗುವೆ, ಆತ್ಮಗೌರವ ತೋರುವಂತಹ ನನ್ನ ದಿನ.
ಓಟು ಮಾಡುಮ, ಓಟು ಮಾಡುಮ, ಬಾಲ ಅಣ್ತಮ್ಮ ಹಾಕುಮ ನಮ್ಮ ಓಟು. ಓಟು ಹಾಕೋಣು, ಓಟು ಹಾಕೋಣು, ಓಟು ಹಾಕೋಣು, ಲಘೂನ ಬರ್ರೋ ಬರ್ರಿ. ಓಟು ಹಾಕಾಕ, ಓಟು ಹಾಕಾಕ, ಓಟು ಹಾಕಾಕ ಎಲ್ಲಾರು ಜೊತಿಲೆ ಹೊಂಡ್ರಿ. ಓಟು ಪಾಡುಗ, ಓಟು ಪಾಡುಗ, ಓಟು ಪಾಡುನ ಎಂಕಲ್ನ ಹಕ್ಕು. ಓಟು ಹಿಡಿನ ಬಾ, ಓಟು ಹಿಡಿನ ಬಾ, ಓಟು ಹಿಡಿನ ಬಾರಿ ಎಲ್ಲ ಕೂಡಿ. ಅಮ್ಮಿ ಓಟು ಕರ, ಅಮ್ಮಿ ಓಟು ಕರ, ಪೂರ ಜನನ ಮೇಳು ಓಟು ಕರ.
ಓಟು ಹಾಕೋಣ, ಓಟು ಹಾಕೋಣ, ನಮ್ಮ ಹಕ್ಕನ್ನು ನಾವು ಚಲಾಯಿಸೋಣ.
ಇಲ್ಲಿ ಇಂದು 2024 ಮತ್ತು 25ನೇ ಶೈಕ್ಷಣಿಕ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಸುಮಾರು ನಮ್ಮ ಶಾಲೆಯಲ್ಲಿ 12 ಅಭ್ಯರ್ಥಿಗಳು ಸ್ಪರ್ಧೆಯಲ್ಲಿದ್ದರು. ಇಲ್ಲಿ ಪರ್ಯಂತವಾಗಿ ಚುನಾವಣೆ ನಡೀತು. ಫಲಿತಾಂಶ ಕೂಡ ನಾವೀಗ ನೋಡಿದ್ರಿ. ಈಗ ಅದರ ಫಲಿತಾಂಶವನ್ನ ನಮ್ಗೆ ಹೇಳುವಂತ ಸಮಯ. ಈ ಒಂದು ಕಾರ್ಯಕ್ರಮದಲ್ಲಿರ್ತಕ್ಕಂಥ ನಮ್ಮ ಶಾಲೆ ಮುಖ್ಯಗುರು ಮಲ್ಲಿಕಾರ್ಜುನ ಸರ್ ಅವರೇ ಹಾಗೆಲ್ಲ ನನ್ನ ಪ್ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಸಂಸತ್ತು ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದ ಅಭ್ಯರ್ಥಿ ಯಾರು ಅಂದ್ರೆ ಸುಪ್ರಿಯಾ 8ನೇ ತರಗತಿ. ಜೋರ ಚಪ್ಪಾಳೆ. ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥ.
ಹೇಗೆ ಮತದಾನ, ನನ್ನ ಮತಕ್ಕೆ ಇಲ್ಲಿ ನಾನೇನೆ ಯಜಮಾನ.
ಆತ್ಮವೇ ದಾರಿ ದೀಪ, ಆತ್ಮ ಗೌರವ ಕಾಯುತ್ತೆ, ಮತದಾನಕ್ಕೀಗ ನಾನು ಸಿದ್ಧ. ಓ, ಮತದಾನ ಅಗ್ನಿಯಷ್ಟೇ ಶುದ್ಧ.
ಕಾದ ಕಬ್ಬಿಣ ರೆಡಿ ಇದ್ದಾಗ ಅದ ಬಡಿಯೋನೆ ಬಡಿಯೋನೆ ಮಹಾಜಾಣ. ನೀನೆ ಮಹಾರಾಜ, ನೀನೆ ಮಹಾರಾಣಿ, ನಿಮ್ಗೂ ಬಂದೈತೆ ಒಂದು ದಿನ. ನಿನಗಾಗಿ
ನಿಮಗಾಗಿ ಮತದಾನ.
ಮತ ಹಾಕುವೆ, ಒಳ್ಳೆ ಪ್ರಜೆ ಆಗುವೆ, ಆತ್ಮಗೌರವ ತೋರುವಂತಹ ನನ್ನ ದಿನ.
ಓಟು ಮಾಡುಮ, ಓಟು ಮಾಡುಮ, ಬಾಲ ಅಣ್ತಮ್ಮ ಹಾಕುಮ ನಮ್ಮ ಓಟು. ಓಟು.